ಗಂ ಗಣಪತಯೇ ನಮಃ. ಹಿಂದೆ ಒಂದು ಸಲ ಪ್ರಳಯ ಸಂಭವಿತು. ಎಷ್ಟೋ ಪ್ರಳಯಗಳು ಒಂದು ಪ್ರಳಯದಲ್ಲಿ ಸಂಭವಿತು. ಅದರಿಂದ ಸಮಸ್ತ ಸೃಷ್ಟಿಯು ನೀರಲ್ಲಿ ಮುಳುಗಿ ಹೋಯಿತು. ಆಗ ಗಣಪತಿ ದೇವನೊಬ್ಬನೇ ಅತಿ ಸೂಕ್ಷ್ಮ ರೂಪದಲ್ಲಿ ಅಜ್ಞಾತವಾಗಿದ್ದ. ಬಳಿಕ ಕಾಲದ ನಂತರ, ಬಹಳ ಕಾಲದ ನಂತರ ಬಳಿಕ ಪ್ರಣವನಾದ ಹುಟ್ಟಿತು. ಅದರಿಂದ ಚತುರ್ಮುಖ ಬ್ರಹ್ಮ ಪ್ರಕಟವಾದ. ಅವನೇ ಶಬ್ದ ಬ್ರಹ್ಮನಾದ. ಆ ನಾದವೇ ಮಾಯಾವಿಕಾರವನ್ನು ಹೊಂದಿ ಗಜಾನನಾದ. ಆ ಗಣಪತಿಯಿಂದ ತ್ರಿಗುಣಗಳು, ತ್ರಿಗುಣಗಳಿಂದ ತ್ರಿಮೂರ್ತಿಗಳು ಉದ್ಭವಿಸಿದರು. ನಂತರ ಜಗತ್ತು ಹುಟ್ಟಿತು. ತ್ರಿಮೂರ್ತಿಗಳಿಗೆ ತಮ್ಮನ್ನು ಹುಟ್ಟಿಸಿದ ಗಣಪತಿ ದೇವನನ್ನು ನೋಡಬೇಕು ಅನ್ನಿಸ್ತು. ಅವರು ಆಕಾಶದಲ್ಲೂ ಭೂಮಿಯ ಕೆಳಭಾಗದಲ್ಲೂ ಹುಡುಕಾಡಿದರು. ಆದರೆ ಅಲ್ಲೆಲ್ಲೂ ಗಣಪತಿ ದೇವ ಕಾಣಿಸಲಿಲ್ಲ. ಕೊನೆಗೆ ತಪಸ್ಸು ಮಾಡಿದರು. ಭೂಲೋಕಕ್ಕೆ ಆಗಮಿಸಿ ಒಂದು ಸರೋವರವನ್ನು ನೋಡಿದರು. ಅದರಲ್ಲಿ ಸ್ನಾನ ಮಾಡಿ ಹೊರಗೆ ಬರ್ತಾ ಇದ್ದಾಗ ಅವರಿಗೊಂದು ದಿವ್ಯವಾದ ತೇಜಸ್ಸು ಕಾಣಿಸ್ತು. ಆ ತೇಜಸ್ಸಿನ ಮಧ್ಯದಲ್ಲಿ ಗಣಪತಿ ದೇವನು ಸಾಕ್ಷಾತ್ಕರಿಸಿದ. ತ್ರಿಮೂರ್ತಿಗಳಿಗೆ ದರ್ಶನ ಕೊಟ್ಟ. ಆಗ ತ್ರಿಮೂರ್ತಿಗಳು ಅವನನ್ನು ಹೀಗೆ ಸ್ತುತಿ ಮಾಡಿದರು. ಗಣಪತಿ ದೇವನು ತ್ರಿಗುಣಾತೀತ, ಗಣಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವನು. ಅವರ ಸ್ತುತಿಯನ್ನು ಕೇಳಿ ಗಣಪತಿಯು ಸಂತುಷ್ಟನಾಗಿ, ತ್ರಿಮೂರ್ತಿಗಳೇ, ನೀವು ಮಾಡಿದ ಈ ಸ್ತೋತ್ರವನ್ನು ತ್ರಿಸಂಧ್ಯಾ ಸಮಯದಲ್ಲಿ ಯಾರು ಪಠಿಸ್ತಾ ಇದ್ದಾರೋ, ಯಾರು ಕೇಳ್ತಾ ಇದ್ದಾರೋ, ಯಾರು ಕೀರ್ತಿಸ್ತಾ ಇದ್ದಾರೋ ಅವರ ಕೋರಿಕೆಗಳೆಲ್ಲವೂ ಈಡೇರುತ್ತವೆ. ಅಂತ್ಯಕಾಲದಲ್ಲಿ ಪರಬ್ರಹ್ಮ ಸ್ವರೂಪವೇ ಆಗ್ತಾರೆ ಅಂತ ವರ ಕೊಟ್ಟ. ನಾವು ತ್ರಿಮೂರ್ತಿಗಳು ಸಂತೋಷಪಟ್ಟು, ದೇವ, ನಿನ್ನಲ್ಲಿ ದೃಢವಾದ ಭಕ್ತಿಗಿರುವ ಹಾಗೆ ಮಾಡು ಅಂತ ಪ್ರಾರ್ಥನೆ ಮಾಡ್ತಾರೆ. ಗಣಪತಿಯು ತ್ರಿಮೂರ್ತಿಗಳನ್ನು ತ್ರಿಗುಣಗಳಿಗೆ ಅಧಿಪತಿಯನ್ನಾಗಿ ಮಾಡಿದ. ನನಗೆ ಸಕಲ ವಿದ್ಯೆಗಳನ್ನು ಅನುಗ್ರಹಿಸಿದ.
ವಿಷ್ಣುವಿಗೆ ಯೋಗವನ್ನು ಅನುಗ್ರಹಿಸಿದ, ಸ್ವೇಚ್ಛೆಯಾಗಿ ರೂಪವನ್ನು ಧರಿಸ್ತಕ್ಕಂಥ ಶಕ್ತಿಯನ್ನು ಅನುಗ್ರಹಿಸಿದ ವಿಷ್ಣುವಿಗೆ. ರುದ್ರನಿಗೆ ಏಕಾಕ್ಷರ ಷಡಾಕ್ಷರ ಗಣಪತಿ ಮಂತ್ರಗಳನ್ನು, ಸರ್ವಾಗಮಗಳನ್ನು ಕೂಡ ಪ್ರಸಾದಿಸಿದ. ಆಗ ನನಗೆ ಸೃಷ್ಟಿಯನ್ನು ಹೇಗೆ ಮಾಡಬೇಕು, ಯಾವ ಕಾರ್ಯರೂಪಗಳನ್ನು ಎಲ್ಲೆಲ್ಲಿ ಹೇಗೆ ಸೃಷ್ಟಿಸಬೇಕು ಅನ್ನುವ ಚಿಂತೆ ನನಗೆ ಪ್ರಾರಂಭವಾಯಿತು. ಮತ್ತೆ ನಾನು ಗಣಪತಿ ದೇವನನ್ನೇ ಪ್ರಾರ್ಥನೆ ಮಾಡಿದೆ ಅಂತ ಬ್ರಹ್ಮ ಹೇಳ್ತಾ ಇದ್ದಾರೆ. ಅವನು ಒಂದು ಸಲ ಜೋರಾಗಿ ಉಸಿರನ್ನು ತೆಗೆದುಕೊಂಡು ನಮ್ಮ ಮೂವರನ್ನು ಒಳಗೆ ಎಳೆದುಕೊಂಡ. ಅಲ್ಲಿ ನಾವು ಅನೇಕ ಬ್ರಹ್ಮಾಂಡಗಳನ್ನು, ನಮ್ಮ ಹಾಗೆ ಇರತಕ್ಕಂಥ ತ್ರಿಮೂರ್ತಿಗಳನ್ನು ನೋಡಿದ್ವಿ. ಅಲ್ಲಿ ಸಕಲ ಸೃಷ್ಟಿಯು ದರ್ಶನ ಮಾಡಿದ್ವಿ. ಅಲ್ಲಿಂದ ಹೇಗೆ ಹೊರಗೆ ಬರಬೇಕು ಗೊತ್ತಾಗಲಿಲ್ಲ ನಮಗೆ. ಕೊನೆಗೆ ಸ್ವಾಮಿಯನ್ನೇ ಪ್ರಾರ್ಥನೆ ಮಾಡಿದ್ವಿ. ಅವನು ದಯತೋರಿ ತನ್ನ ಮೂಗಿನ ರಂಧ್ರದಿಂದ ನಮ್ಮನ್ನು ಹೊರಗೆ ಹಾಕಿದ. ನಾವು ನಮ್ಮ ವಿಧಿ ನಿರ್ವಹಣೆಯಲ್ಲಿ ಮುಳುಗಿ ಹೋದೆವು ಅಂತ ಬ್ರಹ್ಮದೇವ ಹೇಳ್ದ ಅಂತ ಭೃಗು ಮಹರ್ಷಿಯು ಹೇಳಿ ಸೋಮಕಾಂತರಾಜನಿಗೆ ಮುಂದಿನ ಕಥೆಯನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ. ಕೆಲ ಕಾಲದ ನಂತರ ಬ್ರಹ್ಮದೇವನು, ನನಗೇ ಎಲ್ಲ ಗೊತ್ತು, ನಾನೇ ವೇದನಿಧಿ, ನಾನೇ ಶಾಸ್ತ್ರನಿಧಿ ಅಂತಕ್ಕಂಥ ಗರ್ವದಿಂದ ಸೃಷ್ಟಿ ಕಾರ್ಯ ಪ್ರಾರಂಭ ಮಾಡಬೇಕು ಅಂದ್ಕೊಂಡ. ಅಷ್ಟೇ, ಅಷ್ಟರಲ್ಲಿ ಅನೇಕ ವಿಘ್ನ ವಿಘ್ನಾದಿ ದೇವತೆಗಳು ಅವನ ಸುತ್ತ ಸುತ್ತಕೊಂಡು ಬಿಡ್ತವೆ. ಬರೀ ವಿಘ್ನಗಳು. ಅವರಲ್ಲಿ ಕೆಲವರು ಬ್ರಹ್ಮದೇವನನ್ನು ಹಿಡಿದುಕೊಂಡರು, ಇನ್ನು ಕೆಲವರು ಅವನಿಗೆ ವಿನಯದಿಂದ ನಮಸ್ಕಾರ ಮಾಡಿ ಪಕ್ಕಕ್ಕೆ ಹೊರಟೋದರು. ಮತ್ತೆ ಕೆಲವರು ಅವನಿಗೆ ಮುಖದ ಮೇಲೆ ಬೈದರು. ಇನ್ನು ಕೆಲವರು ವಿಘ್ನ ದೇವತೆಗಳನ್ನು ಹೊಗಳಿದರು. ಕೆಲವರು ಬ್ರಹ್ಮದೇವನನ್ನು ಬಂಧಿಸಿದರು. ಇನ್ನು ಕೆಲವರು ಅವನ ಪಿಳ್ಳೆ ಜುಟ್ಟು ಹಿಡಿದುಕೊಂಡು ತೂಗಾಡಿದರು. ಕೆಲವು ವಿಘ್ನ ದೇವತೆಗಳು ಅವನ ಮುಂದೆ ನಾಟ್ಯ ಮಾಡಿದರು. ಸಿಕ್ಕಾಪಟ್ಟೆ ಬ್ರಹ್ಮನಿಗೆ ಆ ಮಾಡದೇ ಇರತಕ್ಕಂಥ ಹಿಂಸೆಗಳನ್ನು ಈ ವಿಘ್ನ ದೇವತೆಗಳು ಮಾಡಿಬಿಟ್ರು. ಎಲ್ಲ ಇಟ್ಟಿಟ್ಟೇ ಇರ್ತಾರೆಲ್ಲ ಈ ವಿಘ್ನ ದೇವತೆಗಳು. ವಿಘ್ನ ದೇವತೆಗಳಂದ್ರೆ ದೊಡ್ಡ ದೊಡ್ಡವರಲ್ಲ, ಇಟ್ಟಿಟ್ಟೆ ಒಂದೊಂದು ಇಷ್ಟೇ, ಒಂದು ಅರ್ಧ ಅಡಿ ಒಂದು ಅಡಿ ಅಷ್ಟೇ, ಒಂದು ಅಡಿ ಒಳಗೆ ಕೊ ಮುಕ್ಕಾಲು ಅಡಿ ಅಂತ ಅಂದ್ಕೊಳ್ಳಿ ಅಷ್ಟೇ, ಇಟ್ಟಿಟ್ಟೇ ಇರ್ತಾರೆ. ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಎಂಟತ್ತು ಜನ ಜುಟ್ಟು ಹಿಡ್ಕೊಂಡು ಅಲ್ಲೇ ಓಡಾಡಿದ್ರಂತೆ, ಅಲ್ಲೇ ಉಯ್ಯಾಲೆ ಹಾಕ್ಕೊಂಡು ತೂಗುದ್ರಂತೆ ಅಲ್ಲಿ. ಅಂದರೆ ಇವನಿಗೆ ಏನೂ ಅರ್ಥವಾಗ್ತಾ ಇಲ್ಲ ಅವನಿಗೆ, ಪಾಪ ಬ್ರಹ್ಮನಿಗೆ. ಎಲ್ಲ ಕಡೆನೂ ಪ್ರಾಬ್ಲಮ್ ಆಗಿಬಿಡ್ತು. ಎಲ್ಲ ಮುಖದಲ್ಲೂ ಹೋಗ್ತಾರೆ, ಈಚೆ ಬರ್ತಾ ಇದ್ದಾರೆ. ಎಲ್ಲಿ ಮೂಗಲ್ಲೊಬ್ಬ ಹೋಗ್ತಾನೆ, ಕೈ ಕಿವಿನಲ್ಲೊಬ್ಬ ಬರ್ತಿದ್ದಾನೆ, ಕಿವಿನಲ್ಲೊಬ್ಬ ಹೋಗ್ತಾನೆ, ಕಣ್ಣಲ್ಲೊಬ್ಬ ಬರ್ತಿದ್ದಾನೆ, ಕಣ್ಣಲ್ಲೊಬ್ಬ ಹೋಗ್ತಾನೆ, ಬಾಯಲ್ಲೊಬ್ಬ ಬರ್ತಿದ್ದಾನೆ, ಬಾಯಿಗೆ ಸಿಕ್ಕಾಕೊ ಅರ್ಥ ಒಂದು ಬಾಯಿಗೆ ಸಿಕ್ಕಾಕೋತಿದ್ದಾರೆ. ಇಷ್ಟ ಬಂದಂಗೆ ವಿಘ್ನಗಳು. ಇನ್ನು ಕೆಲವರು ನಮಸ್ಕಾರಗಳನ್ನು ಮಾಡಿ ಸ್ತುತಿ ಮಾಡ್ತಿದ್ದಾರೆ ಬ್ರಹ್ಮನಿಗೆ. ಅಲ್ಲಿ ನೋಡ್ಲೋ ಇಲ್ಲಿ ನೋಡ್ಲೋ ಗೊತ್ತಾಗ್ತಿಲ್ಲ. ಇನ್ನು ಕೆಲವರು ತುಂಬ ದೂರದಲ್ಲ ಸೇರಿಕೊಂಡು ಬೈತಾ ಕಲ್ಲು ಹೊಡಿತಾ ಇದ್ದಾರಂತೆ. ಹೀಗೆ ಬ್ರಹ್ಮನಿಗೆ ಇದು ಏನಿದು ಕಾಟ, ಇರುವೆಗಳ ಥರ ಇವೆಲ್ಲ, ಏನು ಮಾಡಲಿ? ಎಷ್ಟೋ ಒಂದು ಸತಿ ಹಿಂಗಂದರೂ ಕೂಡ ಇನ್ನೂ ಜಾಸ್ತಿ ಆಗ್ತೀವಿ ಅಂತೆ ವಿಘ್ನಾದಿ ದೇವತೆಗಳು. ಕೈನಲ್ಲಿ ಈಗ ನೂಕುದಷ್ಟು ಕೂಡ ಜಾಸ್ತಿ ಆಗ್ತೀವಿ ಅಂತೆ. ನೂಕುದು ಬಿಟ್ಬಿಡ, ಯಾತಕ್ಕೆ ತಳ್ಳದಷ್ಟು ಜಾಸ್ತಿ ಆಗ್ತಿದ್ದಾರೆ, ನಾನು ತಳ್ಳೋದೇ ಬೇಡ, ಏನಾಗುತ್ತೆ ಆಗಲಿ ಅಂತ. ಆ ಅವನು ಸಿಕ್ಕಾಪಟ್ಟೆ ವಿಘ್ನಗಳು ಮರ್ತೋಗ್ಬಿಡ್ತು ಎಲ್ಲ ಬ್ರಹ್ಮನಿಗೆ. ಏನು ಮಾಡಬೇಕು ಮುಂದಕ್ಕೆ, ಸೃಷ್ಟಿ ಹೇಗೆ ಮಾಡಬೇಕು ಮರ್ತೋಯ್ತು ಈ ವಿಘ್ನಗಳಿಂದ. ಇದರಿಂದ ಬ್ರಹ್ಮದೇವನ ಗರ್ವ ಸಂಪೂರ್ಣವಾಗಿ ಅಡಗೋಗ್ಬಿಡ್ತಂತೆ. ಗರ್ವ ಪೂರ್ತಿ ಇತ್ತು, ಆ ಗರ್ವನೇ ಮರ್ತು ಬಿಟ್ಟ. ಈಗ ಗರ್ವ ಪಡಕ್ಕೆ ಅದು ಮರ್ತೋಯ್ತು. ಆ ಯೋಚನೆ ಮಾಡಿದಂತ, ನಾನು ಯಾತಕ್ಕೆ ಈ ಥರ ಮಾಡಿ ಏನು ಮಾಡಿದೆ ನಾನು ಅಂತ. ಹಾಗೆ ಅವನ ಮನಸ್ಸಿನಲ್ಲಿ ಯೋಚನೆ ಮಾಡ್ದ, ಗಣಪತಿಯನ್ನು ಸ್ತುತಿ ಮಾಡ್ದ. ಆದರೆ ಇಷ್ಟಿಷ್ಟೇ ಕಾಣಿಸ್ಕೊಳ್ಳೋರೆಲ್ಲರೂ ಕೂಡ ಗಣಪತಿ ಆಕಾರದಲ್ಲೇ ಇದ್ರಂತೆ ಎಲ್ಲರೂ. ಇಷ್ಟಿಷ್ಟಿಷ್ಟು ಆಕಾರದಲ್ಲಿ ಪೂರ್ ಪುಟ್ಟ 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 ಗಣಪತಿಗಳು, ಚುಳುಕು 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 ಗಣಪತಿಗಳು, ಎಲ್ಲ ಇಲಿಗಳ ಥರ ಇರುವಂತೆ. ಆಗ ಸ್ತುತಿ ಮಾಡಿದ್ನಂತೆ, ದೇವ ಈ ಬಾಧೆಗಳಿಂದ ನನ್ನನ್ನು ವಿಮುಕ್ತನನ್ನಾಗಿ ಮಾಡಿ, ನನ್ನ ಕರ್ತವ್ಯವನ್ನು ಸಮರ್ಥವಾಗಿ ನಿರ್ವಹಿಸುವ ಹಾಗೆ ಮಾಡು ಅಂತ ಪ್ರಾರ್ಥಿಸಿದ. ಮತ್ತೆ ನನಗೆ ಜ್ಞಾಪಕ ಹೊರಟೋಗ್ಬಿಟ್ರೆ ಕಷ್ಟ. ತಕ್ಷಣ ಆಕಾಶದಿಂದ ತಪ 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 ತಪ, ಏನಿದು ತಪ ಅನ್ನೋ ಶಬ್ದ ಕೇಳಿಬಂತು. ಯಾವ ಕಡೆ ಹೋದರೂ ಕೂಡ ತಪ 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 ಅಂತ ಕೇಳಿಸ್ತಾ ಇದೆ. ತಕ್ಷಣ ಬ್ರಹ್ಮದೇವನನ್ನು ಬಾಧಿಸ್ತಾ ಇರ್ತಕ್ಕಂಥ ವಿಘ್ನ ದೇವತೆಗಳು ಇದ್ದಕ್ಕಿದ್ದಾಗ ಮಾಯ ಆಗ್ಬಿಟ್ರು ಎಲ್ಲ. ಅಲ್ಲೆಲ್ಲೆಲ್ಲಿದ್ರು, ಮೂಗಲ್ಲಿದ್ದವರು ಮೂಗಲ್ಲೇ, ಬಾಯಲ್ಲಿದ್ದವರು ಬಾಯಲ್ಲೇ, ಎಲ್ಲೆಲ್ಲಿದ್ದರು ಅಲ್ಲಲ್ಲೇ ಟಪ್ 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 ಅಂತ ಹೊರಟೋಗ್ಬಿಟ್ರು. ಅಬ್ಬಾ ಅಂದ್ಕೊಂಡ ಬ್ರಹ್ಮದೇವನು ಗಣಪತಿಯನ್ನು ಪ್ರಾರ್ಥನೆ ಮಾಡ್ದ. ಆಗ ಆಲದ ಮರವನ್ನು ನೋಡು ಅಂತ ಅಶರೀರವಾಣಿ ಕೇಳಿಸ್ತು ಇದ್ದಕ್ಕಿದ್ದ ಹಾಗೆ. ಆಲದ ಮರ ನೋಡಲ್ಲಿ, ಟಪ ಟಪ, ಆಲದ ಮರ ನೋಡು. ಬ್ರಹ್ಮದೇವ ಧ್ಯಾನಕ್ಕೆ ಕೂತ. ಅವನಿಗೆ ಸ್ವಪ್ನದಲ್ಲಿ ಹೀಗೆ ಒಂದು ದಿವ್ಯವಾದ ಅನುಭೂತಿ ಉಂಟಾಯಿತು. ಪ್ರಳಯದಲ್ಲಿ ಸೃಷ್ಟಿಯೆಲ್ಲವೂ ನೀರಿನಲ್ಲಿ ಮುಳುಗೋಗಿದ್ದಾಗ ಒಂದು ವಟವೃಕ್ಷ ಮಾತ್ರವೇ ಉಳಿದಿತ್ತು. ಆ ವಟವೃಕ್ಷವನ್ನು ನೋಡುವಂತ ಬಾಲಂ ಗಣೇಶಂ ಮನಸ ಸ್ಮರಾಮಿ, ಬಾಲಂ ಗಣೇಶಂ
ಮನಸಾ ಸ್ಮರಾಮಿ,
ಬಾಲಂ ಗಣೇಶಂ ಮನಸ ಸ್ಮರಾಮಿ,
ಬಾಲಂ ಗಣೇಶಂ ಮನಸಾ ಸ್ಮರಾಮಿ,
ಲೀಲಾ ಗಣೇಶಂ ಶಿರಸ ನಮಾಮಿ,
ಲೀಲಾ ಗಣೇಶಂ ಶಿರಸಾ ನಮಾಮಿ,
ಲೀಲಾ ಗಣೇಶಂ ಶಿರಸ ನಮಾಮಿ, ಲೀಲಾ ಗಣೇಶಂ
ಲೀಲಾ ಗಣೇಶಂ ಶಿರಸಾ ನಮಾಮಿ,
ಬಾಲಂ ಗಣೇಶಂ ಮನಸ ಸ್ಮರಾಮಿ.
ಮನಸಾ ಸ್ಮರಾಮಿ, ಬಾಲಂ ಗಣೇಶಂ ಮನಸಾ ಸ್ಮರಾಮಿ.
ಪ್ರಳಯಾಬ್ಧಿ ಸಂಚಾರ ಮಪ್ರತಿಮ ಶಕ್ತಿಂ,
ಪ್ರಳಯಾಬ್ಧಿ ಸಂಚಾರಮಪ್ರತಿಮ ಶಕ್ತಿಂ,
ಪ್ರಳಯಾಬ್ಧಿ ಸಂಚಾರ ಪ್ರತಿಮ ಶಕ್ತಿಂ
ಪ್ರಳಯಾಬ್ಧಿ ಸಂಚಾರಮಪ್ರತಿಮ
ಶಕ್ತಿಂ ಕಲಯಾ ಸಮೇತಂ ಕೈಲಾಸನಾಥಜಂ
ಕಲಯಾ ಸಮೇತಂ
ಕೈಲಾಸನಾಥಜಂ ಕಲಯಾ ಸಮೇತಂ ಕೈಲಾಸನಾಥಜಂ
ಕಲಯಾ ಸಮೇತಂ ಕೈಲಾಸನಾಥಜಂ ಗಣೇಶಂ ಮನಸಾ ಸ್ಮರಾಮಿ
ಬಾಲಂ ಗ ಬಾಲಂ ಗಣೇಶಂ ಮನಸ ಸ್ಮರಾಮಿ
ಲೀಲಾ ಗಣೇಶಂ
ಶಿರಸ ನಮಾಮಿ.
ಲೀಲಾ ಗಣೇಶಂ ಶಿರಸಾ ನಮಾಮಿ.
ಕಲಿದೋಷನಾಶನಂ ಕಾಲಾತಿ ವರ್ತಿನಂ
ಕಲಿದೋಷನಾಶನಂ ಕಾಲಾತಿ
ವರ್ತಿನಂ ಕಲಿದೋಷನಾಶನಂ ಕಾಲಾತಿ ವರ್ತಿನಂ
ಕಲಿದೋಷನಾಶನಂ ಕಾಲಾತಿ
ವರ್ತಿನಂ ಫಲದಾನ ನಾಯಕಂ ದೇವಂ ವಿನಾಯಕಂ
ಫಲದಾನನಾಯಕಂ
ದೇವಂ ವಿನಾಯಕಂ ಫಲದಾನ ನಾಯಕಂ ದೇವಂ ವಿನಾಯಕಂ
ಫಲದಾನನಾಯಕಂ ದೇವಂ
ವಿನಾಯಕಂ ಬಾಲಂ ಗಣೇಶಂ ಮನಸಾ
ಸ್ಮರಾಮಿ ಲೀಲಾ ಗಣೇಶಂ ಶಿರಸಾ ನಮಾಮಿ.
ಗಣೇಶಂ ಬಾಲಂ ಗಣೇಶಂ
ಮನಸಾ ಸ್ಮರಾಮಿ ಲೀಲಾ ಗಣೇಶಂ ಶಿರಸಾ ನಮಾಮಿ.
ಆ ಆ ಆಲದ ಮರ ನೋಡು, ಆಲದೆಲೆ ನೋಡು ಅಂತ ಕೇಳಿಸ್ತು. ಆಗ ಆ ವಟವೃಕ್ಷದ ಒಂದು ಎಲೆಯ ಮೇಲೆ ನಾಲ್ಕು ಕೈಗಳಿಂದ ಕೆಂಪನೆ ವಸ್ತ್ರ ಧರಿಸಿದ್ದ ಆನೆಯ ಮುಖ, ಮಾನವ ಶರೀರ, ಶಿರಸ್ಸಿನಲ್ಲಿ ಚಂದ್ರಕಳೆಯಂತೆ ಪ್ರಕಾಶಿಸ್ತಾ ಇದ್ದ ಒಂದು ಮುದ್ದಾದ ಶಿಶು ದರ್ಶನ ಕೊಡುತ್ತೆ. ಅದ್ಭುತವಾಗಿತ್ತು ಆ ದರ್ಶನ. ಆಲದೆಲೆ ಮೇ ಆಲದೆಲೆ ಮೇಲೆ ಮಲಗಿದೆ. ಮಹಾವಿಷ್ಣು ಹಾಗೆ ತಾನೆ, ಅವನೇ ಅವನು, ಇವನೇ ಅವನು, ಬಿಡಿ, ಎಲ್ಲ ಲೀಲೆ. ಆ ಶಿಶುವು ತನ್ನ ಸೊಂಡಲಿನಿಂದ ಬ್ರಹ್ಮದೇವನ ಶಿರಸ್ಸಿನ ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡಿ ಹೀಗೆ ಹೇಳುತ್ತೆ, ಓ ಬ್ರಹ್ಮದೇವ, ಇಷ್ಟು ದೊಡ್ಡವನಾಗಿದ್ದು ಸಣ್ಣದ ಸಣ್ಣತನದಿಂದ ಗರ್ವಿಸ್ತಕ್ಕಂಥದ್ದು ಸರೀನಾ? ನೀನು ಗರ್ವಪಟ್ಟಿದ್ದರಿಂದಲೇ ವಿಘ್ನಗಳು ನಿನ್ನನ್ನು ಪೀಡಿಸ್ತಾ ಇವೆ.
ನನ್ನ ಏಕಾಕ್ಷರ ಮಂತ್ರವನ್ನು ಜಪಿಸು, ನಿನ್ನ ಚಿಂತೆಗಳೆಲ್ಲವೂ ದೂರವಾಗುತ್ತವೆ. ಆಗ ನಿನಗೆ ಸೃಷ್ಟಿ ಮಾಡುವ ಶಕ್ತಿಯನ್ನು ನಾನು ಅನುಗ್ರಹಿಸ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಅಲ್ಲಿಗೆ ಗೊತ್ತಾಗಲೇ ಇಲ್ಲ, ಏನಾದರೂ ಅಂತ ಗೊತ್ತಾಗಲಿಲ್ಲ. ಅಲ್ಲಿಗೆ ಅಲ್ಲಿಗೆ ಮಾಯ ಆಗಿಬಿಡ್ತು. ಬ್ರಹ್ಮದೇವ ಧ್ಯಾನದಿಂದ ಎಚ್ಚರಗೊಂಡು ಒಂಟಿ ಕಾಲಿನಲ್ಲಿ ನಿಂತು ಸಾವಿರ ವರ್ಷಗಳ ಕಾಲ ಘೋರವಾದ ತಪಸ್ಸು ಮಾಡ್ತಾ ಇದ್ದಾನೆ. ಆಗ ಗಣಪತಿ ಪ್ರಸನ್ನನಾಗಿ ಸಾಕ್ಷಾತ್ಕರಿಸಿ ಏನು ವರಬೇಕು ಕೋರಿಕೋ ಅಂತ ಹೇಳ್ತಾನೆ. ಆಗ ಯದಿ ಪ್ರಸನ್ನೋ ದೇವೇಶ ವಿಘ್ನೇಶ ಕರುಣಾಕರ, ಯದಿ ಪ್ರಸನ್ನೋ ದೇವೇಶ ವಿಘ್ನೇಶ ಕರುಣಾಕರ, ತವ ಭಕ್ತಿಂ ದೃಢಾಂ ದೇಹಿ, ತವ ಭಕ್ತಿಂ ದೃಢಾಂ ದೇಹಿ, ಯಯಾ ದುಃಖಂ ನ ಸಂಸ್ಪೃಶೇತ್. ಇದಾನೀಂ ದೇಹಿ ಸಾಮರ್ಥ್ಯಂ, ಇದಾನೀಂ ದೇಹಿ ಸಾಮರ್ಥ್ಯಂ, ನಾನಾ ನಿರ್ಮಾಣನೇ ಮಮ, ನಾನಾ ನಿರ್ಮಾಣನೇ ಮಮ, ವಿಘ್ನಾನಿ ಚ ವಿಘ್ನಾನಿ ಚ ಶಮಂ ಯಾಂತು, ವಿಘ್ನಾನಿ ಚ ಶಮಂ ಯಾಂತು, ಯದಿ ತುಷ್ಟೋಸಿ ಮೇ ಪ್ರಭು, ಯದಿ ತುಷ್ಟೋಸಿ ಮೇ ಪ್ರಭು. ಸ್ಮೃತಮಾತ್ರಕ ಸದಾ ಮೇ ತ್ವಂ ಸರ್ವಂ ಕಾರ್ಯಂ ಸಮಾಪಯ, ಸರ್ವಂ ಕಾರ್ಯಂ ಸಮಾಪಯ, ಅಂತೆ ಮುಕ್ತಿಂ ಸ್ಥಿರಾಂ ದೇಹಿ, ಅಂತೆ ಮುಕ್ತಿಂ ಸ್ಥಿರಾಂ ದೇಹಿ, ಜ್ಞಾನಾಂಚ ವಿಮಲಂ ಮಮ, ಜ್ಞಾನಂ ಚ ವಿಮಲಂ ಮಮ, ಜ್ಞಾನಂ ಚ ವಿಮಲಂ ಮಮ. ಆ ಓಂ ಗಣಪತಯೇ ನಮಃ. ಓಂ ಗಣಪತಯೇ ನಮಃ. ಓಂ ಗಣಪತಯೇ ನಮಃ.